Hello ಸ್ನೇಹಿತರೆ, welcome back to my channel. ನಾನು ಸರೋಜ. ಸ್ನೇಹಿತರೆ, ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಿರ್ತಾರೆ. ಅದರಲ್ಲೂ ಸ್ಪೆಷಲಿ ತರ್ಟಿ ಫೈವ್ ಪ್ಲಸ್ ಆಗಿರ್ಬೋದು, ಫಾರ್ಟಿ ಪ್ಲಸ್ ಇರುವಂತಹ ಮಹಿಳೆಯರು ಹೆಚ್ಚಾಗಿ ನನಗೆ ಕಮೆಂಟ್ ಮಾಡಿ ಕೇಳ್ತಿರ್ತಾರೆ, ಮ್ಯಾಮ್ ಮುಖದ ತುಂಬ ಬಂಗಿದೆ, ಅಂದರೆ ಪಿಗ್ಮೆಂಟೇಷನ್ ಇದೆ, ಸನ್ ಟ್ಯಾನ್ ಆಗಿದೆ, ಏನು ಮಾಡಿದ್ರೂ ಸಹ ಕೂಡ ಪಿಗ್ಮೆಂಟೇಷನ್ ಅನ್ನೋದು ಹೋಗ್ತಿಲ್ಲ, ತುಂಬ ಖರ್ಚು ಮಾಡಿದ್ದೀನಿ ಆಲ್ರೆಡಿ ಅಂತ. ಸೊ ಅಂಥವ್ರಿಗೆ ಈ ಒಂದು ಹೋಮ್ ರೆಮಿಡಿ. ಮೊದಲನೇದಾಗಿ ನೀವು ತಿಳ್ಕೊಳ್ಬೇಕಾಗಿರೋದು ಬಂಗು ಏನಕ್ಕಾಗತ್ತೆ. ತುಂಬ ಜನಕ್ಕೆ ಅನ್ನೋದಾದರೆ ಸನ್ ಟ್ಯಾನಿಂದನೇ ಹೆಚ್ಚಾಗಿ ಬಂಗು ಆಗೋದು, ಅಂದರೆ ಪಿಗ್ಮೆಂಟೇಷನ್ ಆಗೋದು. ಅವರು ಸ್ಕಿನ್ ಕೇರ್ನ ಚೆನ್ನಾಗಿ ಮಾಡೋದಿಲ್ಲ. ನಂತರ ಬಂದು ನೀವು ಹೊರಗಡೆ ಹೋಗುವಾಗ ಆದಷ್ಟು ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ನೀವು ಮನೆಯಲ್ಲಿದ್ದರೂ ಸಹ ಕೂಡ ಸನ್ಸ್ಕ್ರೀನ್ನ ಅಪ್ಲೈ ಮಾಡಿಕೊಳ್ಳೇಬೇಕು. ಮನೆಯಲ್ಲೇ ಇರೋದಾದರೆ ನೀವು ಒಂದು thirty plus S P F ಇರುವಂತಹ ಒಂದು ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡಬೇಕು. ಅಕಸ್ಮಾತ್ ನೀವು ಹೊರಗಡೆ ಹೆಚ್ಚಾಗಿ ಓಡಾಡ್ತೀರಾ, ಕೆಲಸ ಮಾಡ್ತೀರಾ ಅನ್ನೋದಾದರೆ fifty plus S P F ಇರುವಂತಹ ಒಂದು ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡಬೇಕಾಗತ್ತೆ. ಆದಷ್ಟು ಒಂದೊಳ್ಳೆ ಕಂಪ್ನಿನ ಚೂಸ್ ಮಾಡಿ ಯೂಸ್ ಮಾಡ್ಕೊಳ್ಬೇಕು. ನೀವು ಯಾವುದಂದರೆ ಅದು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡಬಾರ್ದು, ಅದು ತುಂಬ ಕಾಸ್ಟ್ಲಿನೇ ಇರುತ್ತೆ. ಸೊ ಯೂಸ್ ಮಾಡ್ಬೋದು. ಒಂದು ಸಲ ನೀವು ಬೈ ಮಾಡಿದ್ರೆ ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ವರೆಗೂ ಸಹ ಕೂಡ ಯೂಸ್ ಮಾಡಬೇಕಾಗತ್ತೆ, ಮಾಡಬಹುದು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಕ್ವಾಂಟಿಟಿಯಲ್ಲಿರುತ್ತೆ. ಬೆಳಗ್ಗೆ ಮಾತ್ರ ನೀವು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ ಸನ್ಸ್ಕ್ರೀನ್ ಲೋಷನ್ನ. ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡದೇ ಇದ್ದರೆ ಏನಾಗುತ್ತೆ ಅಂದರೆ ನಾರ್ಮಲಾಗಿ ಪಿಗ್ಮೆಂಟೇಷನ್ ಅನ್ನೋದು ಆಗುತ್ತೆ. ನಂತರ ಕೆಲವೊಬ್ಬರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಸಹ ಕೂಡ ಆಗುತ್ತೆ. ಸೊ ಈ ರೀತಿಯಾದಂತಹ ಪಿಗ್ಮೆಂಟೇಷನ್ ಹೋಗಬೇಕು ಅನ್ನೋದಾದರೆ ನಾನು ಇಲ್ಲಿ ಆಗಲೇ ತೋರಿಸ್ದಾಗೆ ವೈಲ್ಡ್ ಟರ್ಮರಿಕ್ ಪೌಡರ್ನ ಯೂಸ್ ಮಾಡಿದ್ದೀನಿ. ಇದು ಯಾವುದೇ ಒಂದು ಸ್ಪಾನ್ಸರ್ ವಿಡಿಯೋ ಅಲ್ಲ, ನಾನೇ ಓನಾಗಿ ಯೂಸ್ ಮಾಡಿರೋಂಥದ್ದು. ತುಂಬಾ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನಗೆ. ಸ್ಪೆಷಲಿ ಸ್ಪೆಷಲಿ ಸನ್ ಟ್ಯಾನ್ ಹೋಗ್ಲಾಡೋ ಹೋಗ್ಲಾಡ್ಸೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಮನ್ಬಾರ್ ಅವ್ರದ್ದು ವೈಲ್ಡ್ ಟರ್ಮರಿಕ್ ಪೌಡರ್ನ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ತೆಗೆದುಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಸೊ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ತೆಗೆದುಕೊಂಡು ನೀವು ಅದೇ ಕಂಪ್ನಿ ಅಂತೆಲ್ಲ ಬೇರೆ ಕಂಪ್ನಿದು ಸಿಗುತ್ತೆ, ಬಟ್ ಈ ಕಂಪ್ನಿ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಆ ರೀಸನ್ಗೆ ನಂತರ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದಲ್ಲಿ ಫ್ರೆಶ್ ಅಲೋವೆರಾ ಜೆಲ್ನ ಸಹ ಕೂಡ ಯೂಸ್ ಮಾಡ್ಬೋದು. ನಂತರ ನಿಮಗೆ ಎಷ್ಟು ಅದು ಒಂದೊಳ್ಳೆ ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿಯಲ್ಲಿ ರೆಡಿ ಆಗಬೇಕು ನಮಗೆ ಫೇಸ್ ಪ್ಯಾಕು. ಸೊ ಆ ರೀಸನ್ಗೆ ನೋಡಿಕೊಂಡು ರಾ ಮಿಲ್ಕ್ನ ಹಾಕ್ಕೊಳ್ಬೇಕಾಗತ್ತೆ. ನಿಮ್ಮದೇನಾದರೂ ಅಕಸ್ಮಾತ್ ಆಯಿಲಿ ಸ್ಕಿನ್ ಆಗಿದ್ದಲ್ಲಿ ನೀವು ರಾ ಮಿಲ್ಕ್ನ ಬದಲಾಗಿ ರೋಸ್ ವಾಟರ್ನ ಸಹ ಕೂಡ ಯೂಸ್ ಮಾಡಬಹುದು. ಸೊ ನಾನು ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ರಾ ಮಿಲ್ಕ್ನ ಯೂಸ್ ಮಾಡಿದ್ದೀನಿ. ಸೊ ನೀವು ನೋಡಿಕೊಂಡು ಯೂಸ್ ಮಾಡಿ. ರಾ ಮಿಲ್ಕ್ನ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದೊಂದು ಒಳ್ಳೆ ಫೇಸ್ ಪ್ಯಾಕ್ ಅನ್ನೋದು ನಮಗೆ ರೆಡಿ ಆಗುತ್ತೆ. ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಇದನ್ನು ಯಾವ ರೀತಿಯಪ್ಪ ಯೂಸ್ ಮಾಡೋದು ಅಂತ ತಿಳಿಸ್ತಾ ಬರ್ತೀನಿ. ಇದರ ಮಧ್ಯೆ ನನ್ನಲ್ಲಿ ನಿಮಗೆ ಒಂದು ರಿಕ್ವೆಸ್ಟ್, ನೀವೇನಾದರೂ ಈ ಒಂದು ಚಾನಲ್ನ ಇದೇ ಮೊದಲನೇ ಬಾರಿ ನೋಡ್ತಿದ್ರೆ ಮತ್ತಷ್ಟು ಬ್ಯೂಟಿ ಟಿಪ್ಸ್ಗಾಗಿ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಹಾಲಂತ ಕೊಡಿ, ಸೊ that ನಾನು ಹಾಕುವಂತಹ ಮುಂದಿನ ಇದೇ ರೀತಿಯಾದಂತಹ ಬ್ಯೂಟಿ ಟಿಪ್ಸ್ನ ನೋಟಿಫಿಕೇಷನ್ಸ್ ನಿಮ್ಮವರೆಗೂ ಬರುತ್ತೆ. ಈಗ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಆಲ್ರೆಡಿ ಅವ್ರಿಗೆಲ್ಲ ಸಹ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಸೊ ಈಗ ಈ ಒಂದು ಫೇಸ್ ಪ್ಯಾಕ್ ಅನ್ನೋದು ರೆಡಿ ಆಗಿದೆ ಅಲ್ವಾ. ಇದನ್ನು ಯಾವ ರೀತಿಯಪ್ಪ ಹಚ್ಕೊಳ್ಳೋದು ಅನ್ನೋದಾದರೆ ನೀವು ನೋಡ್ಬೋದು ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಹಚ್ಕೊಳ್ತಿದ್ದೀನೋ. ಸೊ ಅದೇ ರೀತಿಯಾಗಿ ನೀವು ಸಹ ಕೂಡ ಕ್ಲೀನಾಗಿ ಮೊದಲನೇದಾಗಿ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಫೇಸ್ನ ತಣ್ಣೀರಿಂದ ವಾಶ್ ಮಾಡಿದ ನಂತರ ಈ ಒಂದು ಮಿಶ್ರಣವನ್ನು ಫೇಸ್ ಆ್ಯಂಡ್ ನೆಕ್ಗೆ ಹಚ್ಕೊಳ್ಬೇಕಾಗತ್ತೆ. ಹಚ್ಚಿ ಒಂದು ಹದಿನೈದು ನಿಮಿಷ ಮಿನಿಮಮ್ ನೀವು ಹಾಗೆ ಬಿಡಬೇಕು. ಬಿಟ್ಟಾದ ನಂತರ ತಣ್ಣೀರಿಂದ ಫೇಸ್ನ ವಾಶ್ ಮಾಡಬೇಕಾಗತ್ತೆ. ಇದನ್ನು ಅಪ್ಲೈ ಮಾಡಿದ ನಂತರ ಯಾವುದೇ ಕಾರಣಕ್ಕೂ ಸೋಪ್ನ ಯೂಸ್ ಮಾಡಬಾರ್ದು. ಯಾವುದಾದ್ರೂ ಒಂದೊಳ್ಳೆ ಅಲೆ ಅಲೋವೆರಾ ಜೆಲ್ ಆಗಿರ್ಬೋದು, ಇಲ್ಲ ಅನ್ನೋದಾದರೆ ಒಂದೊಳ್ಳೆ ಮಾಯ್ಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡಿ ಹಾಗೆ ಬಿಡಬೇಕು. ಸೊ ಇದೇ ರೀತಿಯಾಗಿ ನೀವು ವಾರದಲ್ಲಿ ನಾಲ್ಕು ಬಾರಿ, ಮೂರರಿಂದ ನಾಲ್ಕು ಬಾರಿ ಈ ಒಂದು ಮಿಶ್ರಣವನ್ನು ಫೇಸ್ಗೆ ಹಚ್ಚಿದ್ದೇ ಆದರೆ ಸೊ ನಿಮ್ಮ ಮುಖದಲ್ಲಿರುವಂತಹ ಬಂಗು, ಕಲೆಗಳಾಗಿರಬಹುದು, ಸನ್ ಟ್ಯಾನ್ ಆಗಿರ್ಬೋದು, ಅದೆಲ್ಲ ಸಹ ಕೂಡ ಶಾಶ್ವತವಾಗಿ ನಿವಾರಣೆ ಆಗುತ್ತೆ. ನಿಮ್ಮ ಫೇಸ್ ಒಂದು ಒಳ್ಳೆ ಗ್ಲೋಯಿಂಗ್ ನೀಡುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ನಿಮ್ಮ ಸ್ಕಿನ್ ಬ್ರೈಟ್ ಆಗೋದಕ್ಕೆ, ಲೈಟ್ ಆಗೋದಕ್ಕೆ ಸಹ ಕೂಡ ಈ ಒಂದು ಹೋಮ್ ರೆಮಿಡಿ ನಂಬರ್ ಒನ್ ಆಗಿ ಕೆಲಸ ಮಾಡುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಅಕಸ್ಮಾತ್ ಏನಾದರೂ ಜೆಂಟ್ಸ್ ಯೂಸ್ ಮಾಡೋ ಹಾಗಿದ್ರೆ ಯಾವುದೇ ಕಾರಣಕ್ಕೂ ಬಿಯರ್ಡ್ ಇರುವಂಥ ಜಾಗದಲ್ಲಿ ದಯವಿಟ್ಟು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನಾರ್ಮಲ್ ಫೇಸ್ ಮೈ ಫೇಸ್ ಮೇಲೆ ಮಾತ್ರ ಹಚ್ಕೊಳ್ಬೇಕಾಗತ್ತೆ. ಬಿಯರ್ಡ್ ಇರೋ ಜಾಗದಲ್ಲಿ ಹಚ್ಕೊಂಡ್ರೆ ಬಿಯರ್ಡ್ ಎಲ್ಲ ಸಹ ಕೂಡ ಬರದೇ ಇರೋ ರೀತಿ ತಡೆಯುತ್ತೆ. ಯಾಕೆಂದರೆ ನಾವಿಲ್ಲಿ ವೈಲ್ಡ್ ಟರ್ಮರಿಕ್ನ ಯೂಸ್ ಮಾಡಿರೋ ಕಾರಣಕ್ಕೆ. ಸೊ ಇದಿಷ್ಟು ಈ ಮಾಹಿತಿ ಆಗಿತ್ತು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.